ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಸಮಾಜಶಾಸ್ತ್ರ ಪರೀಕ್ಷೆಯ ಬಗ್ಗೆ ಯಾವ ರೀತಿ ಪರೀಕ್ಷೆಯನ್ನು ನೀವು ಬರಿಬೇಕು ಎನ್ನುವಂಥ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಕೆಲವೊಂದು ಟಿಪ್ಸ್ ಅಂತ ತಿಳ್ಕೊಳ್ಳಿ. ಸಮಾಜಶಾಸ್ತ್ರ ನೀವು ಯಾರೆಲ್ಲ ksou ನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರೋ ಅವರೆಲ್ಲರಿಗೂ ಕೂಡ ಸಮಾಜಶಾಸ್ತ್ರ ವಿಷಯಗಳಿರುವಂಥದ್ದು. ಕೆಲವೊಮ್ಮೆ ಆಯ್ಕೆ ಮಾಡಿಕೊಳ್ಳೋದಿದ್ದರೆ ಸಮಾಜಶಾಸ್ತ್ರ ವಿಷಯ ಇರುವುದಿಲ್ಲ. ಈ ಸಮಾಜಶಾಸ್ತ್ರ ವಿಷಯವನ್ನು ನಾವು ಓದಬೇಕಾದ್ರೆ, ಈ ಸಮಾಜಶಾಸ್ತ್ರದ ಪರೀಕ್ಷೆಗಳು ಬರಬೇಕಾದ್ರೆ ನಾವು ಕೆಲವೊಂದು ಮುಖ್ಯವಾದ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳನ್ನು ಪ್ರಥಮ ವರ್ಷ, ದ್ವಿತೀಯ ವರ್ಷ, ತೃತೀಯ ವರ್ಷದ ವಿದ್ಯಾರ್ಥಿಗಳೇ ನಾನು ನಾನು ಈಗಾಗಲೇ ಓದಲೇಬೇಕಾಗಿರುವಂತಹ ಮುಖ್ಯ ಪ್ರಶ್ನೆಗಳನ್ನು ಕೊಟ್ಟಿದ್ದೇನೆ. ಅದನ್ನು ಪ್ಲೇಲಿಸ್ಟಲ್ಲಿ ಕೂಡ ಹಾಕಿಟ್ಟಿದ್ದೇನೆ, ಅದನ್ನು ನೋಡಿಕೊಳ್ಳಿ. ಯಾರೆಲ್ಲ ಇದುವರೆಗೆ ಪುಸ್ತಕವನ್ನು ಮುಟ್ಟೇ ಇಲ್ಲ ಅಂತ ಅಂದವರು, ನಾನು ಕೆಲವೊಂದು ಟಿಪ್ಸ್ಗಳನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಅದರ ಮುಖಾಂತರ ನೀವು ಪರೀಕ್ಷೆಗೆ ಬರ್ಕೊಳ್ಬೋದು. ಹಾಗೆಯೇ ಪುಸ್ತಕವನ್ನು ಮುಟ್ಟಲೇ ಇಲ್ಲ, ನಾನು ಹೇಗೆ ಪರೀಕ್ಷೆಗೆ ಬರೀಲಿ, ಅಥವಾ ಪರೀಕ್ಷೆಗೆ ನಾನು ಬರೆಯುವುದಿಲ್ಲ, ಪುಸ್ತಕವನ್ನು ಓದಲೇ ಇಲ್ಲ ಅಂತ ಅಂದವರು ಒಮ್ಮೆ ಈ ರೀತಿಯ ಒಂದು ಒಂದು ನಿಮ್ಮ ಇದರ ಸಮಾಜಶಾಸ್ತ್ರದ ಬಗ್ಗೆ ಸ್ವಲ್ಪ ವಿಷಯಗಳು ತಿಳ್ಕೊಂಡ್ರೆ ನೀವು ಕೂಡ ಪರೀಕ್ಷೆಗೆ ಬರಿಬೋದು. ಅಂದರೆ ಕೆಲವೊಂದು ವಿಚಾರಗಳನ್ನು ತಿಳ್ಕೊಳ್ಬೇಕಾಗ್ತದೆ. ಪುಸ್ತಕವನ್ನು ಓದಬೇಕು ಮೊದಲೇ, ಆರಂಭದಲ್ಲಿಯೇ ನಿಮಗೆ ಪುಸ್ತಕಗಳು ಸಿಗ್ತದೆ. ಆಗ ನಮ್ಮ ತಯಾರಿಯನ್ನು ಆರಂಭಿಸಬೇಕು. ಒಂದು ವೇಳೆ ಹಲವಾರು ಕಾರಣಗಳಿಂದ ನಮಗೆ ಓದಲಿಕ್ಕೆ ಅವಕಾಶ ಇರಲಿಲ್ಲ, ಸಮಯ ಇರಲಿಲ್ಲ, ನಮ್ಮ ಕೆಲವೊಂದು ಕೆಲಸಗಳಿಂದ ಯಾರೆಲ್ಲ ಪುಸ್ತಕಗಳನ್ನು ಮುಟ್ಟಲೇ ಇಲ್ಲ ಅಂತಂದವರಿಗೆ ಕೆಲವೊಂದು ಟಿಪ್ಸನ್ನು ಹೇಳ್ಕೊಡ್ತೇನೆ. ಅದರ ಮುಖಾಂತರ ಪರೀಕ್ಷೆಗೆ ನಿಮಗೆ ಬರೀಲಿಕ್ಕೆ ಧೈರ್ಯ ಇದ್ದರೆ ಬರಿಬಹುದು. ಹಾಗೆಯೇ ಈ ಒಂದು ಪರೀಕ್ಷೆ ಸಮಾಜಶಾಸ್ತ್ರ ಎನ್ನುವಂತಹ ವಿಚಾರ, ಸಮಾಜಶಾಸ್ತ್ರ ಏನು ಎನ್ನುವಂಥದ್ದು ನಿಮಗೆ ಮೊದಲಿಗೆ ಅರ್ಥ ಆಗಬೇಕು. ಸಮಾಜಶಾಸ್ತ್ರ ಅಂದರೆ ನಮ್ಮ ಸುತ್ತಮುತ್ತಲು ಆಗುವಂತಹ ವಿಚಾರಗಳು, ನಮ್ಮ ಸುತ್ತಮುತ್ತಲು ನಡೆಯುವಂತಹ ಒಂದು ವಿಚಾರಗಳೇ ಸಮಾಜಶಾಸ್ತ್ರ. ಅವುಗಳ ಬಗ್ಗೆ ಅಧ್ಯಯನವನ್ನು ಮಾಡುವುದೇ ಸಮಾಜಶಾಸ್ತ್ರ. ನಮ್ಮ ಸುತ್ತಮುತ್ತಲಿನ ವಿಚಾರ, ನಮ್ಮ ಸುತ್ತಮುತ್ತಲಿನ ವಾತಾವರಣದ ಬಗ್ಗೆ, ನಮ್ಮ ಕುಟುಂಬಗಳ ಬಗ್ಗೆ, ಅಲ್ಲಿ ಆಗುವಂತಹ ವಿಚಾರಗಳ ಬಗ್ಗೆ, ಸಮಾಜದಲ್ಲಿ ಆಗುವಂತಹ ವ್ಯವಹಾರ, ಆಡಳಿತ, ಜೀವನ ಎಲ್ಲ ವಿಚಾರದ ಬಗ್ಗೆ ಅಧ್ಯಯನವನ್ನು ಮಾಡುವುದೇ ಸಮಾಜಶಾಸ್ತ್ರದ ವಿಷಯಗಳು ಇರುವಂಥದ್ದು. ಈ ಸಮಾಜಶಾಸ್ತ್ರದಲ್ಲಿ ಪ್ರಥಮ ವರ್ಷ, ದ್ವಿತೀಯ ವರ್ಷ, ತೃತೀಯ ವರ್ಷದ ಸಮಾಜಶಾಸ್ತ್ರ ಪರೀಕ್ಷೆಗೆ ಬರೆಯುವವರು ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡಿ. ಈ ಸಮಾಜಶಾಸ್ತ್ರ ಅಂತ ಹೇಳಿದ ಕೂಡಲೇ ನಮ್ಮ ಸುತ್ತಮುತ್ತಲಿನ ಜೀವನ ಆಗಿರೋದ್ರಿಂದ, ನಮ್ಮ ಸುತ್ತಮುತ್ತಲಿನ ವಿಚಾರಗಳಾಗಿರೋದ್ರಿಂದ ನಾವು ಪ್ರಶ್ನೆ ಪತ್ರಿಕೆಯನ್ನು ತಗೊಂಡ ತಕ್ಷಣ ನಾವೇನು ಮಾಡಬೇಕು ಅಂದರೆ, ಮೊದಲಿಗೆ ಐದು ಅಂಕದ ಪ್ರಶ್ನೆಗಳನ್ನು ಅವರು ಕೊಡುವಂಥದ್ದು, ಅದರಲ್ಲಿ ನಾಲ್ಕನ್ನು ಆಯ್ಕೆ ಮಾಡಬೇಕು. ಆ ನಾಲ್ಕು ಪ್ರಶ್ನೆಗಳನ್ನು ನಾವು ಆಯ್ಕೆ ಮಾಡುವಾಗ ಜನರಲ್ ಟಾಪಿಕ್ಕನ್ನು ಆಯ್ಕೆ ಮಾಡಿಕೊಳ್ಳಿ. ಅಂದರೆ ಉದಾಹರಣೆಗೆ ಕುಟುಂಬ, ವಿವಾಹ, ಆಮೇಲೆ ಕುಟುಂಬ, ವಿವಾಹ, ಹಿಂದೂ ಕುಟುಂಬ, ಈ ರೀತಿಯ ಒಂದು ಜನರಲ್ ಪ್ರಶ್ನೆಗಳು ಬಂದಾಗ ಇದೆಲ್ಲ ನಮ್ಮ ಸುತ್ತಮುತ್ತಲು ಆಗುವಂತಹ ವಿಚಾರಗಳು. ಈ ವಿಚಾರಗಳು ಬಂದಂತಹ ಪ್ರಶ್ನೆಗಳನ್ನು ಮೊದಲು ಆಯ್ಕೆ ಮಾಡಿಕೊಳ್ಳಿ. ಸಮಾಜಶಾಸ್ತ್ರಜ್ಞರ ಬಗ್ಗೆ ಕೇಳುವಾಗ ನೀವು ನಿಮ್ಮದೇ ಆದ ಒಂದು ವಿವರಣೆಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಸಮಾಜಶಾಸ್ತ್ರಜ್ಞರು ಸಮಾಜಶಾಸ್ತ್ರಜ್ಞರಾದ ಅಗಸ್ಟ್ ಕಾಮ್ಟ್, ಹರ್ಬರ್ಟ್ ಸ್ಪೆನ್ಸ್ ಯಾರೇ ಅವರ ಬಗ್ಗೆ ಕೇಳಿದಾಗ ನಾವು ನಮ್ಮ ಸ್ವಂತ ವಾಕ್ಯದಲ್ಲಿ ಬರೀಲಿಕ್ಕೆ ಇಲ್ಲ. ಸ್ವಂತ ವಾಕ್ಯದಲ್ಲಿ ಬರೆದ್ರೆ ಆ ಉತ್ತರ ಸಂಪೂರ್ಣವಾಗಿ ತಪ್ಪಾಗ್ತದೆ. ಅವರ ವಿಚಾರಗಳನ್ನು, ಅವರು ಹೇಳಿರುವಂತಹ ವಿಷಯಗಳು, ಸಿದ್ಧಾಂತಗಳು ಅದೇ ರೀತಿಯಾಗಿರಬೇಕು. ಅದರಲ್ಲಿ ನೀವು ಬದಲಾವಣೆಯನ್ನು ಮಾಡುವ ಹಾಗಿಲ್ಲ. ಈಗ ಒಂದು ಪ್ರಶ್ನೆ ಪತ್ರಿಕೆಯನ್ನು ತಗೊಳ್ಳಿ. ಇದು ಯಾವುದೇ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ಐದು ಅಂಕದ ಪ್ರಶ್ನೆಯನ್ನು ಕೇಳಿದಾಗ ಅದರಲ್ಲಿರುವಂತಹ ಅರ್ಥಶಾಸ್ತ್ರ, ಸಮಾಜಶಾಸ್ತ್ರಜ್ಞರನ್ನು ಬಿಟ್ಟು ಉಳಿದ ಒಂದು ಜನರಲ್ ಟಾಪಿಕನ್ನು ಆಯ್ಕೆ ಮಾಡಿಕೊಳ್ಬೇಕು. ಜನರಲ್ ಟಾಪಿಕ್ ಅಂದರೆ ನಾನು ಈಗಾಗಲೇ ಹೇಳಿರುವಂತೆ ಒಂದು ಕುಟುಂಬ, ನಮ್ಮ ಒಂದು ಕುಟುಂಬದ ಬಗ್ಗೆ ಮಾತನಾಡುವಂಥದ್ದಿರ್ಬೋದು, ವಿವಾಹದ ಬಗ್ಗೆ ಮಾತನಾಡುವಂಥದ್ದಿರ್ಬೋದು, ಆಯ್ಕೆ ಮಾಡಬೇಕು. ಯಾಕೆ ಆ ರೀತಿ ಆಯ್ಕೆ ಮಾಡಬೇಕು? ಐದು ಅಂಕದ್ದಿರ್ಬೋದು, ಅಥವಾ ಇದರಲ್ಲಿ ಬರುವಂಥ ಹತ್ತು ಅಂಕದ್ದಿರ್ಬೋದು, ಅಥವಾ ಹದಿನೈದು ಅಂಕ, ಎಲ್ಲದಕ್ಕೂ ಕೂಡ ನಾವು ಜನರಲ್ ಟಾಪಿಕನ್ನು ಆಯ್ಕೆ ಮಾಡಬೇಕು. ಯಾವಾಗ ನಾನು ಹೇಳ್ತಾ ಇರುವಂಥದ್ದು ಅಂದರೆ, ಯಾರೆಲ್ಲ ಪುಸ್ತಕ ಮುಟ್ಟಲೇ ಇಲ್ಲ, ಓದಲೇ ಇಲ್ಲ, ಪರೀಕ್ಷೆಗೆ ತಯಾರಿಯನ್ನು ಮಾಡಲೇ ಇಲ್ಲ ಅಂತಂದವರಿಗೆ ನಾನು ಒಂದು ಟಿಪ್ಸನ್ನು ಹೇಳುವಂಥದ್ದು. ಆ ಜನರಲ್ ಟಾಪಿಕನ್ನು ಆಯ್ಕೆ ಮಾಡ್ಕೊಳ್ಳಿ. ಮುಂದೇನು ಮಾಡೋದು, ಯಾವ ರೀತಿ ಬರೆಯುವಂಥದ್ದು? ಈಗ ನಾವು ಒಂದು ಸಮಾಜಶಾಸ್ತ್ರ ಅಂತ ಹೇಳಿದ ಕೂಡಲೇ ಅದರಲ್ಲಿ ಸಾಮಾನ್ಯವಾಗಿ ಕುಟುಂಬದ ವಿಷಯ ಕೇಳಿಯೇ ಕೇಳುವಂಥದ್ದು, ವಿವಾಹದ ಬಗ್ಗೆ ಕೇಳಿಯೇ ಕೇಳ್ತಾರೆ, ಸಮಾಜದ ಸ್ತರವಿನ್ಯಾಸದ ಬಗ್ಗೆ ಕೇಳುವ ಸಮ ಸ್ತರವಿನ್ಯಾಸ ಅಂದರೆ ಮೇಲು ಮೇಲ್ಸ್ತರದವರು, ಕೆಳಸ್ತರದವರು, ಈ ರೀತಿಯ ಒಂದು ಸ್ತರವಿನ್ಯಾಸವನ್ನು ಮಾಡುವಂಥದ್ರ ಬಗ್ಗೆ ಕೇಳ್ತಾರೆ. ಮಹಿಳೆಯರ ಸ್ಥಾನಮಾನದ ಬಗ್ಗೆ ಕೇಳುವಂಥದ್ದು, ಮತ್ತು ಶಿಕ್ಷಣದ ಬಗ್ಗೆ ಕೇಳುವಂಥದ್ದು, ಇದೆಲ್ಲ ಕೂಡ ಬರುವಂಥದ್ದು ಇಲ್ಲಿ ಸಮಾಜಶಾಸ್ತ್ರದಲ್ಲಿ. ಅದನ್ನೆಲ್ಲ ನಾವು ಒಂದು ಸೆಕೆಂಡುಗಳ ಕಾಲ ನಮ್ಮ ಜೀವನದಲ್ಲಿ ನಡೆಯುವಂತಹ ವಿಚಾರಗಳ ಬಗ್ಗೆ ಆಲೋಚನೆ ಮಾಡಬೇಕು. ನಂತರ ಆ ಪಾಯಿಂಟ್ಸ್ಗಳನ್ನು ಮಾಡ್ತಾ ಹೋಗಿ. ಒಂದು ಒಂದು ಉದಾಹರಣೆಗಾದರೆ ಈಗ ಒಂದು ಕುಟುಂಬ ಅಂತ ತಗೊಳ್ತೇವೆ. ಕುಟುಂಬದ ಪ್ರಶ್ನೆ ಬಂದಾಗ ಕುಟುಂಬವನ್ನು ಆಯ್ಕೆ ಮಾಡಿಕೊಂಡು ಆ ಕುಟುಂಬದ ಅಂತ ಬಂದಾಗ ಪ್ರತಿಯೊಬ್ಬರ ಜೀವನದಲ್ಲಿಯೂ ಕೂಡ ಒಂದು ಕುಟುಂಬ ಅಂತ ಇರುವಂಥದ್ದನ್ನು ನಾವು ಕಾಣ್ಬೋದು. ಈ ಸಮಾಜ ಅಂತ ಅಂದ ಮೇಲೆ ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅವರದೇ ಆದ ಕುಟುಂಬಗಳಿರ್ತದೆ. ಹಾಗೆಯೇ ಬೇರೆ ಬೇರೆ ರೀತಿಯಲ್ಲಿ ಅಂದರೆ ಅದರಲ್ಲಿ ಕೂಡ ಬೇರೆ ಬೇರೆ ಅವಿಭಕ್ತ ಕುಟುಂಬ ಇರ್ಬೋದು, ವಿಭಕ್ತಿ ಕುಟುಂಬಗಳಿರ್ಬೋದು, ಅದೆಲ್ಲ ಕೂಡ ನಾವು ಕುಟುಂಬದಲ್ಲಿ ಕಾಣ್ಬೋದು ಅಂತ ಬರಿತಾ ಹೋಗಬೇಕು. ಮೊದಲಿಗೆ ಒಂದು ಸಣ್ಣ ಪೀಠಿಕೆಯನ್ನು ಬರೀರಿ. ನಂತರ ಕುಟುಂಬದ ಬಗ್ಗೆ ಅವರು ಏನೇ ಒಂದು ಪ್ರಶ್ನೆಯನ್ನು ಕೇಳಿದಾಗ ನಿಮ್ಮ ಕುಟುಂಬದ ಬಗ್ಗೆ ಆಲೋಚನೆ ಮಾಡಿ ಸ್ನೇಹಿತರೆ. ನಮ್ಮ ಜೀವನವನ್ನು ಯೋಚನೆ ಮಾಡಿಕೊಂಡು ಕುಟುಂಬದ ಬಗ್ಗೆ ಕೇಳಿದಾಗ ನಿಮ್ಮ ಕುಟುಂಬದ ಬಗ್ಗೆ ಯೋಚನೆ ಮಾಡಿಕೊಂಡು ಬರಿತಾ ಹೋಗಿ, ಪಾಯಿಂಟ್ಸನ್ನು ಮಾಡ್ತಾ ಬರೀರಿ. ಕುಟುಂಬ ಅಂತ ಹೇಳಿದ ಕೂಡಲೇ ಅಲ್ಲಿ ಹಿರಿಯರು, ಕಿರಿಯರು, ಮಕ್ಕಳು ಎಲ್ಲರೂ ಇರುವಂತಹದ್ದನ್ನು ಕಾಣ್ಬೋದು. ಅವರು ಯಾವುದೇ ರೀತಿಯ ಪ್ರಶ್ನೆಯನ್ನು ಕೇಳ್ಬೋದು. ಕುಟುಂಬದ ಪ್ರಕಾರಗಳನ್ನು ಕೇಳ್ಬೋದು. ಯಾವ ಯಾವ ರೀತಿಯ ಕುಟುಂಬಗಳಿರ್ತದೆ? ಚಿಕ್ಕದಾದ ಕುಟುಂಬ ಇರ್ತದೆ, ದೊಡ್ಡದಾದ ಕುಟುಂಬಗಳಿರ್ತದೆ, ಎಲ್ಲರೂ ಸೇರಿಕೊಂಡಿರುವಂಥ ಕುಟುಂಬಗಳಿರ್ತದೆ, ಅಥವಾ ಒಬ್ಬರೇ ಒಂದಿಬ್ಬರು ಇರುವಂಥ ಕುಟುಂಬಗಳಿರುವಂಥದ್ದು. ಆ ರೀತಿಯ ಕುಟುಂಬದ ಬಗ್ಗೆ ನಾವು ಬರಿಬೇಕು. ಸಮಾಜಶಾಸ್ತ್ರವು ನಮ್ಮ ಸಮಾಜದ ಬಗ್ಗೆ ಕೇಳುವಂತಹ ಪ್ರಶ್ನೆ ಆದ್ದರಿಂದ ನೀವು ಕೂಡ ಸಮಾಜದ ಒಬ್ಬ ಪ್ರಜೆ ಅಲ್ವಾ? ನಾನು ಕೂಡ ಈ ಸಮಾಜದ ಒಂದು ಪ್ರಜೆ. ಅಂಥದ್ದಲ್ಲಿ ನಮ್ಮ ನಮ್ಮ ಜೀವನದಲ್ಲಿ ಆಗುವಂತಹ ವಿಚಾರಗಳೇ ಅದರಲ್ಲಿರುವಂತಹ ಉತ್ತರಗಳು ಸ್ನೇಹಿತರೆ. ಆದ್ದರಿಂದ ನೀವು ವಿವಾಹ ಆಗಿರ್ಬೋದು, ವಿವಾಹದ ಪ್ರಶ್ನೆ ಬಂದಾಗ ನಿಮ್ಮ ಕುಟುಂಬದಲ್ಲಿ ನೀವು ವಿವಾಹದ ಬಗ್ಗೆ ಏನೆಲ್ಲ ವಿಚಾರಗಳು ತಿಳ್ಕೊಂಡಿದ್ದೀರೋ ಅಥವಾ ಯಾವುದೆಲ್ಲ ವಿಚಾರಗಳು ನಿಮಗೆ ಗೊತ್ತಿದೆಯೋ ಆ ವಿಚಾರಗಳನ್ನು ನಾವು ಬರಿಬೇಕು, ಅವರು ಕೇಳಿರುವಂತಹ ಪ್ರಶ್ನೆಗೆ ನೋಡಿಕೊಂಡು. ಸಮಾಜಶಾಸ್ತ್ರ ಅಂತ ಹೇಳಿದ ಕೂಡಲೇ ನಮ್ಮ ಸಮಾಜದ ಬಗ್ಗೆ ಆದ್ದರಿಂದ ಒಂದು ಸೆಕೆಂಡುಗಳ ಕಾಲ ನಿಮ್ಮ ಜೀವನದ ಬಗ್ಗೆ ಯೋಚನೆ ಮಾಡಿಕೊಂಡು ಆ ಒಂದು ಪಾಯಿಂಟ್ಸ್ಗಳನ್ನು ಇಟ್ಕೊಂಡು ಬರಿತಾ ಹೋಗಿ. ನೀವು ಪ್ರಥಮ ಬಿ ಎ ಸಮಾಜಶಾಸ್ತ್ರ ಸಮಾಜಶಾಸ್ತ್ರ ಬರೆಯುವಾಗ, second year B A, third year B A ಸಮಾಜಶಾಸ್ತ್ರ ಪರೀಕ್ಷೆಯನ್ನು ಬರಿಬೇಕಾದ್ರೆ ಈ ಒಂದು ವಿಷಯ ನಿಮ್ಮ ನೆನಪಿನಲ್ಲಿ ಇರಲಿ. ಯಾಕಂದರೆ ಜನರಲ್ ಟಾಪ್ ಮೊದಲನೇದಾಗಿ ಜನರಲ್ ಟಾಪಿಕನ್ನು ಆಯ್ಕೆ ಮಾಡಿಕೊಳ್ಳಿ. ಅವರು ಕೊಟ್ಟಿರುವಂತಹ ಪ್ರಶ್ನೆಗಳಲ್ಲಿ ನೀವು ಒಂದು ಸಣ್ಣ ಗುರುತನ್ನು ಹಾಕ್ಕೊಳ್ಳಿ. ನಾನು ಯಾವ ಉತ್ತರವನ್ನು ಬರಿಬೋದು ಎನ್ನುವಂಥದ್ದನ್ನು ಸಣ್ಣ ಉತ್ತರ, ಒಂದು ಸಣ್ಣ ಗುರುತನ್ನು ಹಾಕ್ಕೊಳ್ಳಿ. ಅದರಲ್ಲಿ ನೀವು ಆಯ್ಕೆ ಮಾಡಿಕೊಳ್ಳುವಂತಹ ವಿಚಾರ ನಿಮ್ಮ ಜೀವನದಲ್ಲೂ ಕೂಡ ಇರುವಂತಹ ವಿಚಾರಗಳನ್ನೇ ಆಯ್ಕೆ ಮಾಡಿಕೊಳ್ಳಿ. ಕುಟುಂಬ ಅಂತ ಆದರೆ ಕುಟುಂಬವನ್ನು ಆಯ್ಕೆ ಮಾಡಿಕೊಳ್ಳಿ. ವಿವಾಹ ಅಂತ ಇದ್ದಾಗ ವಿವಾಹವನ್ನು ಆಯ್ಕೆ ಆಯ್ಕೆ ಮಾಡಿಕೊಳ್ಳಿ. ಇನ್ನು ದುಶ್ಚಟಗಳು ಅಥವಾ ವ್ಯವಹಾರ ಅವ್ಯವಹಾರದ ಬಗ್ಗೆ ಎಲ್ಲ ಕೇಳಿದಾಗ ನಮ್ಮ ಸಮಾಜದಲ್ಲಿ ಏನೆಲ್ಲ ಆಗ್ತದೆ ನಿಮ್ಮ ಕಣ್ಣ ಎದುರು, ಅಥವಾ ನಿಮ್ಮ ನೀವು ಒಂದು ಟಿ ವಿ ವಾರ್ತೆಯನ್ನು ನೋಡಿರ್ತೀರಾ, ನಿಮ್ಮ ಮೊಬೈಲ್ನಲ್ಲಿ ಅನೇಕ ವಿಷಯಗಳನ್ನು ಕೇಳಿರ್ತೀರಾ, ಆ ವಿಚಾರಗಳೆಲ್ಲ ಕೂಡ ಅಲ್ಲಿ ಬರ್ತದೆ. ಇನ್ನು ಅಪರಾಧದ ಬಗ್ಗೆ ಪ್ರಶ್ನೆಗಳು ಬರ್ತದೆ. ಅಪರಾಧ ಅಂತ ಹೇಳಿದ ಕೂಡಲೇ ನಿಮ್ಮ ಸುತ್ತಮುತ್ತಲಾಗುವಂತಹ ಅಪರಾಧಗಳ ಬಗ್ಗೆ ಯೋಚನೆ ಮಾಡಿಕೊಳ್ಳಿ. ಅದನ್ನು ಆ ಯೋಚನೆಯಲ್ಲಿಯೇ ಆ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಿ. ಇನ್ನು ಇನ್ನು ಕೆಲವೊಂದು ವಿಚಾರಗಳು ಬಂದಾಗ ನೀವು ಅದನ್ನು ನೀವು ಕೇಳಿರುವಂಥದ್ದನ್ನು ನಿಮ್ಮ ತಲೆಯೊಳಗೆ ಯೋಚನೆಗಳಿರುವಂಥದ್ದನ್ನೆಲ್ಲ ಪಾಯಿಂಟ್ಸ್ಗಳನ್ನು ಮಾಡ್ತಾ ಮಾಡ್ತಾ ಬರಿತಾ ಹೋಗಿ ಸ್ನೇಹಿತರೆ. ಯಾವುದಕ್ಕೂ ಚಿಂತೆ ಮಾಡಬೇಡಿ. ಆ ವಿಷಯ ವಿಷಯ ನನಗೆ ಗೊತ್ತಿಲ್ಲ, ಆ ವಿಚಾರವನ್ನು ನಾನು ಟೆಕ್ಸ್ಟ್ ಬುಕ್ಕಲ್ಲಿ ಓದಲಿಲ್ಲ ಅಂತ ಇದ್ದವರು ನಿಮ್ಮ ವಿಷಯಗಳನ್ನು, ಅಂದರೆ ನಿಮ್ಮ ಒಂದು ಸ್ವಂತ ವಿಚಾರವನ್ನು ಬರಿಬೇಕು ಅಂತ ನಾನು ಹೇಳ್ತಾ ಇಲ್ಲ, ನಿಮ್ಮ ಸಮಾಜದ ಸುತ್ತಮುತ್ತಲು ಆಗುವಂತಹ ವಿಚಾರಗಳನ್ನೇ ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗುವಂಥದ್ದು. ಒಂದು ಯಾವುದೇ ಒಂದು ವಿಚಾರಗಳ ಪ್ರಶ್ನೆಗಳಿರ್ಬೋದು.
ವ್ಯಸನಗಳು ಅಥವಾ ಒಂದು ಮದ್ಯಪಾನ ಎನ್ನುವಂಥ ಒಂದು ಪ್ರಶ್ನೆ ಬರ್ತದೆ ಅಂತ ತಿಳ್ಕೊಳ್ಳಿ. ಸಮಾಜಶಾಸ್ತ್ರದಲ್ಲಿ ಇದೆ ಮದ್ಯಪಾನದ ವಿಚಾರ. ಅದರ ಬಗ್ಗೆ ಇದರಿಂದ ಏನಾಗ್ತದೆ, ಕುಡು ಕುಡಿತದಿಂದ ಹಾನಿಯಾಗುವುದೇನು, ದುಷ್ಪರಿಣಾಮ ಏನು ಅಂತ ಕೇಳ್ತಾರೆ. ಕುಡಿತದ ದುಷ್ಪರಿಣಾಮಗಳು ಅಥವಾ ಒಂದು ಅಪರಾಧದ ಅಪರಾಧಕ್ಕೆ ಕಾರಣ ಏನು ಅಂತ ಕೇಳ್ತಾರೆ. ಈ ಅಪರಾಧಕ್ಕೆ ಕಾರಣ ಏನು? ನಿಮ್ಮ ಸುತ್ತಮುತ್ತಲು ಯೋಚನೆ ಮಾಡಿ. ಈ ಅಪರಾಧಗಳು ಮಾಡಲಿಕ್ಕೆ ಕಾರಣ ಏನು? ಒಂದು, ಬಡತನ. ನಾವೇ ಒಂದು ಜನರಲ್ ಆಗಿ ಆಲೋಚನೆ ಮಾಡುವಂಥದ್ದು ಸ್ನೇಹಿತರೆ. ಇಲ್ಲಿ ನಮ್ಮ ಸುತ್ತಮುತ್ತಲಾಗುವ ವಿಚಾರ ನಿಮಗೆ ಗೊತ್ತಿರಬೇಕು. ಎಷ್ಟೋ ವಿಚಾರಗಳು ನಾವು ಕೇಳಿರ್ತೇವೆ, ಎಷ್ಟೋ ವಿಚಾರಗಳನ್ನು ನಾವು ವಾರ್ತೆಗಳಲ್ಲಿ, ನ್ಯೂಸ್ಗಳಲ್ಲಿ ಕೇಳಿರ್ತೇವೆ, ಯೂಟ್ಯೂಬ್ಗಳಲ್ಲೆಲ್ಲ ನೋಡ್ತೇವೆ, ಎಲ್ಲ ಕೂಡ ನಮಗೆ ಗೊತ್ತಿದೆ. ನಮಗೆ ಗೊತ್ತಿಲ್ಲದ, ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿಲ್ಲದ ವಿಚಾರಗಳಿಲ್ಲ. ಎಲ್ಲರಿಗೂ ಕೂಡ ಈ ಸಮಾಜದಲ್ಲಿ ಆಗುವಂತಹ ವಿಚಾರಗಳು ಗೊತ್ತಿರೋದ್ರಿಂದ ನಿಮಗೆ ಸಮಾಜಶಾಸ್ತ್ರದ ಪರೀಕ್ಷೆಗೆ ಬಂದಾಗ ಯಾವುದೇ ಚಿಂತೆ ಇಲ್ಲದೆ ಪ್ರತಿ ಒಂದಕ್ಕೂ ಕೂಡ ಉತ್ತರವನ್ನು ಬರೆದು ಬರ್ಬೋದು. ಚಿಂತೆ ಮಾಡಬಾರ್ದು. ಆರಾಮದಲ್ಲಿ ನೀವು ಅದನ್ನು ಯೋಚನೆ ಮಾಡ್ತಾ ಮಾಡ್ತಾ ಪಾಯಿಂಟನ್ನು ಹಾಕ್ತಾ ಹೋಗಿ. ಈಗ ಅಪರಾಧಕ್ಕೆ ಕಾರಣ ಏನು ಅಂತ ಒಂದು ಪ್ರಶ್ನೆ ಬರ್ತದೆ. ನೀವು ಓದಲೇ ಇಲ್ಲ, ಅದಕ್ಕೆ ಅದನ್ನು ಓದಲೇ ಇಲ್ಲ ಪುಸ್ತಕದಲ್ಲಿ ಅಂತ ಇಟ್ಕೊಳ್ಳಿ. ಅಪರಾಧ ಅಪರಾಧ ಅಂದರೆ ಏನು? ತಪ್ಪು ಕೆಲಸವನ್ನು ಮಾಡುವಂಥದ್ದು. ಈ ಸಮಾಜದಲ್ಲಿ ಕಾನೂನಿನ ವಿರುದ್ಧವಾಗಿ ಏನೇ ಕೆಲಸಗಳು ಮಾಡಿದರೂ ಅದೇನಾಗ್ತದೆ? ಅಪರಾಧ ಆಗ್ತದೆ ಅಲ್ವಾ? ಆ ಅಪರಾಧಕ್ಕೆ ಕಾರಣ ಏನು? ಅಪರಾಧಕ್ಕೆ ಕಾರಣ ಒಂದು, ಬಡತನ. ಬಡತನ, ತುಂಬ ಬಡತನ ಇದ್ದಾಗ ಏನು ಮಾಡ್ತಾರೆ? ತುಂಬ ಹಸಿವಿನಿಂದ ಕಳ್ಳತನ ಮಾಡಲಿಕ್ಕೆ ಆರಂಭಿಸ್ತಾರೆ. ಏನೂ ಕೂಡ ಆ ಬಡತನದಿಂದಾಗಿ ಅವರಿಗೆ ಶಿಕ್ಷಣ ಕೂಡ ಇರುವುದಿಲ್ಲ. ಆ ಪಾಯಿಂಟ್ಸ್ಗಳನ್ನು ಹಾಕ್ತಾ ಹೋಗಿ ಸ್ನೇಹಿತರೆ ಮೊದಲು, ನಂತರ ಆ ಪಾಯಿಂಟ್ಸ್ಗಳನ್ನು ವಿವರಿಸ್ತಾ ಹೋಗಿ. ಪಾಯಿಂಟ್ಸ್ಗಳನ್ನು ಬರೆದು ತಕ್ಷಣವೇ ನೀವು ವಿವರಿಸ್ತಾ ಹೋದರೆ ಬೇರೆ ಪಾಯಿಂಟ್ಸ್ಗಳು ನಿಮಗೆ ನೆನಪಿಗೆ ಬರುವುದಿಲ್ಲ. ಆವಾಗ ನೀವೇನು ಮಾಡಬೇಕು? ಮೊದಲಿಗೆ ಪಾಯಿಂಟ್ಸ್ಗಳನ್ನು ಹಾಕ್ತಾ ಹೋಗಿ. ಆ ಪಾಯಿಂಟ್ಸ್ಗಳನ್ನು ಹಾಕ್ತಾ ಹೋಗಿ ನಂತರ ಆ ಪಾಯಿಂಟ್ಸ್ಗಳನ್ನು ವಿವರಿಸ್ತಾ ಹೋಗಿ. ಈಗ ಅಪರಾಧಕ್ಕೆ ಕಾರಣಗಳೇನು? ಅಪರಾಧಕ್ಕೆ ಕಾರಣಗಳು ನನ್ನ ಮನಸ್ಸಿನಲ್ಲಿ ಯಾವುದೆಲ್ಲ ಉತ್ತರಗಳು ಬರ್ತದೆ ಅಂದರೆ, ಒಂದು ಕ್ಷಣ ಕಣ್ಣು ಮುಚ್ಚಿ ಆ ಒಂದು ಅಪರಾಧದ ಬಗ್ಗೆ ಯೋಚನೆ ಮಾಡಿ. ಅಪರಾಧ ಯಾವ ಕಾರಣಕ್ಕೆಲ್ಲ ಅಪರಾಧವನ್ನು ಮಾಡ್ತೇವೆ? ಒಂದು ಒಂದು ಕ್ಷಣದಲ್ಲಿ ನಾನೇ ಒಂದು ಅಪರಾಧವನ್ನು ಮಾಡ್ತಾ ಇದ್ದೇನೆ ಎನ್ನುವಂಥದ್ದು ಯೋಚನೆಯನ್ನು ಮಾಡಿಕೊಂಡು ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಿ. ಒಂದು, ಬಡತನದಿಂದ ಅಪರಾಧವನ್ನು ಮಾಡುವಂಥದ್ದು. ಬಡತನ ಪಾಯಿಂಟ್ಸ್ ನಂಬರ್ ಒಂದು, ಬಡತನ. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡಿದರೆ, ಬಡತನ ಆದ ನಂತರ ಯಾವ ಕಾರಣದಿಂದ ಅಪರಾಧ ಆಗ್ತಾ ಇರುವಂಥದ್ದು? ಒಂದು, ಕೆಟ್ಟವರ ಸಹವಾಸ. ಕೆಟ್ಟವರ ಸಹವಾಸವನ್ನು ಮಾಡೋದ್ರಿಂದ. ನಿರುದ್ಯೋಗ, ಉದ್ಯೋಗ ಇಲ್ಲದಿಂಥ ಸಂದರ್ಭದಲ್ಲಿ ಏನು ಮಾಡ್ತೇವೆ? ಅಪರಾಧಗಳನ್ನು ಮಾಡ್ತೇವೆ, ಕಳ್ಳತನ ಮಾಡಲಿಕ್ಕೆ ಹೋಗ್ತಾರೆ. ಇನ್ನು ಬೇರೆಯವರ ದುಡ್ಡನ್ನು ಕದಿಯುವಂಥದ್ದು, ಬೇರೆಯವರ ಇದನ್ನು ಕದಿಯುವಂಥದ್ದೆಲ್ಲ ಮಾಡೋದು ಯಾವಾಗ? ನಿರುದ್ಯೋಗ ಇದ್ದಾಗ, ಉದ್ಯೋಗ ಇಲ್ಲದಿದ್ದಾಗ ಅಂತ ಬರಿಬೋದು. ಪಾಯಿಂಟ್ಸ್ಗಳು: ಬಡತನ, ನಿರುದ್ಯೋಗ, ಶಿಕ್ಷಣ ಇಲ್ಲದಿರುವಿಕೆ, ಇನ್ನು ಮಾನಸಿಕ ಮಾನಸಿಕ ಅಸ್ವಸ್ಥನಾಗಿದ್ದಂಥ ಸಂದರ್ಭದಲ್ಲಿ, ಅಂದರೆ ಮನಸ್ಸಿನ ಹಿಡಿತ ಇಲ್ಲದಿಂತ ಇಲ್ಲದಿದ್ದಾಗ ಏನಾಗ್ತದೆ? ನಾವು ಅಪರಾಧಗಳನ್ನು ಮಾಡುವಂಥದ್ದು. ಮಾನಸಿಕ ಮಾನಸಿಕವಾಗಿ ಬಳಲುವಂಥವರು, ಅನಾರೋಗ್ಯದಿಂದ ಅನಾರೋಗ್ಯದಿಂದಲೂ ಕೂಡ ಅಪರಾಧಗಳು ಆಗುವಂತಹ ಅದು. ಇನ್ನು ಈ ರೀತಿಯಾಗಿ ಕೆಲ ಏನೆಲ್ಲ ನಿಮಗೆ ನೆನಪಿಗೆ ಬರ್ತದೆ, ಯಾವ ಯಾವ ಕಾರಣ ನೀವು ಯೋಚನೆ ಮಾಡಿ, ಯಾವ ಕಾರಣದಿಂದಾಗಿ ಅಪರಾಧವನ್ನು ಮಾಡ್ತೇನೆ. ಒಂದು ವೇಳೆ ನಾನೇ ಅಪರಾಧವನ್ನು ಮಾಡ್ತಾ ಇದ್ದೇನೆ, ನಾನು ಯಾಕೆ ಅಪರಾಧ ಮಾಡಿದೆ? ಯಾಕಂದರೆ ಒಂದು, ನನಗೆ ಶಿಕ್ಷಣ ಇಲ್ಲ, ಅದರಿಂದ ನಾನು ಅಪರಾಧವನ್ನು ಮಾಡಲಿಕ್ಕೆ ಕಾರಣ ಆಯಿತು. ಒಂದು ಕೆಟ್ಟವರ ಸಹವಾಸ, ಒಂದು ನೆಕ್ಸ್ಟ್ ಪಾಯಿಂಟ್ ನೋಡಿದರೆ ಬಡತನ, ಇನ್ನು ನಿರುದ್ಯೋಗ, ಎಲ್ಲ ಕಾರಣಗಳಿಂದಲೂ ಕೂಡ ಕಾ ಅಪರಾಧಕ್ಕೆ ಕಾರಣಗಳೇನು ಅಂತ ಕೇಳ್ತಾರೆ. ಈ ಸಮಾಜಶಾಸ್ತ್ರದಲ್ಲಿ ನೋಡಿ ನೀವು ಹೆಚ್ಚಿನ ಪ್ರಶ್ನೆಗಳು ಬರುವಂಥದ್ದು ಅದಕ್ಕೆ ಕಾರಣಗಳೇನು, ಅದರ ದುಷ್ಪರಿಣಾಮಗಳೇನು. ಈಗ ನಿರುದ್ಯೋಗದ ದುಷ್ಪರಿಣಾಮಗಳೇನು ಅಥವಾ ಮದ್ಯಪಾನದ ಇದು ತೊಂದರೆಗಳೇನು, ಇನ್ನು ನೆಕ್ಸ್ಟ್ ಎಂತ ಕೇಳ್ತಾರೆ. ಈ ರೀತಿಯ ಪ್ರಶ್ನೆಗಳನ್ನು ಸಮಾಜಶಾಸ್ತ್ರದಲ್ಲಿ ಹೆಚ್ಚಾಗಿ ಕೇಳುವಂಥದ್ದು. ಅದರ ಅರ್ಥ, ಅದರ ಪ್ರಾಮುಖ್ಯತೆ, ಅದರ ಸ್ಥ ಅದರ ವ್ಯಾಪ್ತಿ ಏನು ಅಂತೆಲ್ಲ ಕೇಳುವಂಥದ್ದು. ಇದೆಲ್ಲ ಕೇಳುವಂಥದ್ದು ಏನು ಅಂದರೆ ಅದರ ವಿಚಾರಗಳು ನಿಮಗೆ ಎಷ್ಟು ಗೊತ್ತಿದೆ ಎನ್ನುವಂತಹ ಕಾರಣದಿಂದ. ನಮ್ಮ ಸಮಾಜದಲ್ಲಿ ನಮ್ಮ ಸುತ್ತಮುತ್ತಲು ಆಗುವಂತಹ ಘಟನೆಗಳ ಬಗ್ಗೆ ನಮಗೆ ಗೊತ್ತಿದೆ ಅಲ್ವಾ? ಆ ಗೊತ್ತಿರುವಂತಹ ವಿಚಾರವನ್ನೇ ನಾವು ಬರಿತಾ ಹೋಗುವಂಥದ್ದು. ಆದರೆ ನೀವು ಬರಿತಾ ಹೋಗುವುದಕ್ಕಿಂತ ಪಾಯಿಂಟ್ಸನ್ನು ಮಾಡಿ ಬರೀರಿ ಅಂತ ನಾನು ಹೇಳುವಂಥದ್ದು. ನಿಮಗೆ ಅರ್ಥ ಆಯ್ತಲ್ವ ಎಲ್ರಿಗೂ? ಪಾಯಿಂಟ್ಸನ್ನು ಮಾಡ್ತಾ ಮಾಡ್ತಾ ಬರೀರಿ, ಆಗ ನಿಮಗೆ ಒಳ್ಳೆಯ ಅಂಕಗಳು ಕೂಡ ಸಿಗ್ತದೆ, ನೀವು ಪ್ರತಿಯೊಬ್ಬರೂ ಕೂಡ ಪಾಸಾಗ್ತೀರಾ. ಅದರಿಂದ ಸಮಾಜಶಾಸ್ತ್ರ ಎನ್ನುವಂತಹ ವಿಚಾರವನ್ನು ನೀವು ಚಿಂತೆ ಮಾಡಬೇಡಿ, ಟೆನ್ಷನ್ ಮಾಡದೆ ಅರ್ಥ ಮಾಡಿಕೊಳ್ಳಿ. ನಿಮ್ಮ ಸುತ್ತಮುತ್ತಲು ಆಗುವಂತಹ ವಿಚಾರಗಳನ್ನು ಒಮ್ಮೆ ನೆನಪಿಗೆ ತಕ್ಕೊಳ್ಳಿ. ಯಾವುದೇ ಒಂದು ಪ್ರಶ್ನೆಯನ್ನು ತಗೊಂಡಾಗ ಆ ಪ್ರಶ್ನೆಯಲ್ಲಿ ನಿಮ್ಮ ಜೀವನದಲ್ಲಿ ಅಡಕವಾಗಿರುವಂತಹ ವಿಚಾರಗಳನ್ನು ಪಾಯಿಂಟ್ಸನ್ನು ಹಾಕ್ತಾ ಹೋಗಿ. ವಿವಾಹ ಅಂತ ಬಂದಾಗ ಬೇರೆ ಬೇರೆ ವಿವಾಹ, ವಿವಾಹ ವಿಚ್ಛೇದನ, ಈಗ ಡೈವರ್ಸ್ ಡೈವರ್ಸ್ ಕೇಸ್ ಅಥವಾ ವಿವಾಹ, ಇನ್ನೊಂದು ಪ್ರಶ್ನೆ ಬರ್ತದೆ ನೋಡಿ, ವಿವಾಹ ವಿಚ್ಛೇದನಕ್ಕೆ ಕಾರಣಗಳೇನು? ನೀವು ನಿಮ್ಮ ಒಂದು ಕುಟುಂಬದಲ್ಲಿ, ನಿಮ್ಮ ನಮ್ಮ ಕುಟುಂಬದಲ್ಲಿ, ಈಗ ನನ್ನ ಕುಟುಂಬದಲ್ಲಿ ಕೂಡ ಕೆಲವರ ಒಂದು ವಿಚ್ಛೇದನೆಗಳಾಗಿದೆ. ಈ ವಿಚ್ಛೇದನಕ್ಕೆ ಏನೆಲ್ಲ ಕಾರಣ ಇತ್ತು? ನಿಮ್ಮ ಮನೆಯವರು ಅಥವಾ ನಿಮ್ಮ ಕುಟುಂಬದವರೆಲ್ಲ ಹೇಳಿದ ಪ್ರಕಾರ ಅವರ ನಡುವೆ ಭಿನ್ನಾಭಿಪ್ರಾಯ ಇತ್ತು, ಆದ ಕಾರಣ ವಿಚ್ಛೇದನ ಆಯಿತು ಅಂತ ಒಬ್ಬರು ಹೇಳ್ತಾರೆ. ಮತ್ತೊಬ್ಬರು ಹೇಳ್ತಾರೆ, ಯಾರ ಹುಡುಗಿಯ ಕಡೆಯಿಂದ ಹೇಳ್ತಾರೆ, ಹುಡುಗನ ಒಂದು ಅವನ ದುರ್ವರ್ತನೆ, ಅವನ ಒಂದು ವ್ಯಸನ, ಅವನು ಮದ್ಯಪಾನ ಮಾಡ್ತಾ ಇದ್ದ, ಅವಳು ಮದ್ಯಪಾನ ಮಾಡ್ತಾ ಇದ್ಲು, ಈ ರೀತಿಯ ಒಂದು ಪಾಯಿಂಟ್ಸ್ಗಳನ್ನು ಹಾಕ್ತಾ ಹೋಗಿ. ವಿವಾಹ ವಿಚ್ಛೇದನಕ್ಕೆ ಕಾರಣ ಏನು? ಯಾವ ಕಾರಣದಿಂದ ವಿಚ್ಛೇದನೆ ಆಗ್ತದೆ? ಗಂಡ ಹೆಂಡತಿಯರ ನಡುವೆ ಹೊಂದಾಣಿಕೆ ಇಲ್ಲದಿರುವಿಕೆ, ಗಂಡ ಹೆಂಡತಿಯರ ನಡುವೆ ನಡೆಯುವಂತಹ ಜಗಳಗಳು, ನಿರುದ್ಯೋಗಗಳು, ಬಡತನ, ಆಮೇಲೆ ಇನ್ನು ಅವರಿಗೆ ಒಂದು ಅನೈತಿಕ ಸಂಬಂಧಗಳು ಅಥವಾ ಗಂಡನಿಗೆ ಅನೈತಿಕ ಸಂಬಂಧಗಳು, ಹೆಂಡತಿ ಇರುವಂಥ ಅನೈತಿಕ ಸಂಬಂಧಗಳು, ಈ ಎಲ್ಲ ಕಾರಣಗಳಿಂದ ವಿಚ್ಛೇದನೆಗಳು ಆಗುವಂಥದ್ದು. ನೋಡಿ, ಇದಕ್ಕೆ ನೋಡಿ ನಾವು ಈಗ ಪುಸ್ತಕವನ್ನು ಹುಡುಕಿ ಉತ್ತರವನ್ನು ಹುಡುಕಲಿಲ್ಲ, ಆದರೂ ಕೂಡ ನಮಗೆ ಒಂದು ವಿಚಾರ ಗೊತ್ತಿದೆ ಅಂದರೆ ಅದು ನಮ್ಮ ಸುತ್ತಮುತ್ತಲಾಗುವಂಥ ವಿಚಾರಗಳು, ಹೌದಾ? ಪ್ರತಿಯೊಬ್ಬರ ಒಂದು ಸಮಾಜದಲ್ಲಿ ನಮ್ಮ ಒಬ್ಬೊಬ್ಬರದ್ದು ಒಂದೊಂದು ಊರು ಅಂತ ಹೇಳ್ಕೊಳ್ಳುವ, ಪ್ರತಿಯೊಬ್ಬ ಊರಲ್ಲಿಯೂ ಕೂಡ ಈ ಥರದ ವಿಚಾರಗಳು ಆಗುವಂಥದ್ದನ್ನು ಕಾಣ್ಬೋದು. ಕುಟುಂಬ ಅಂತ ಕೇಳಿದಾಗ ಹಾಗೆ ಅವಿಭಕ್ತ ಕುಟುಂಬ ಇರ್ಬೋದು, ನಮ್ಮದು ವಿಭಕ್ತ ಕುಟುಂಬಗಳಿರ್ಬೋದು, ನಿಮ್ಮದು ಅವಿಭಕ್ತ ಕುಟುಂಬಗಳಿರ್ಬೋದು. ಅದರಲ್ಲೂ ಕೂಡ ಯಾವ ಕಾರಣಗಳು, ತುಂಬು ಕುಟುಂಬ, ಬಹು ಕುಟುಂಬಗಳು, ಅವಿಭಕ್ತ ಕುಟುಂಬಗಳು, ವಿಭಕ್ತ ಕುಟುಂಬಗಳು. ಅವಿಭಕ್ತ ಕುಟುಂಬಗಳು ಎಲ್ಲರೂ ಸೇರಿ ಇರುವಂಥದ್ದು. ಆ ಕುಟುಂಬದಲ್ಲಿ ಇದರ ಆ ಕುಟುಂಬದ ಪ್ರಯೋಜನ ಏನು ಅಂತ ಕೇಳಿದಾಗ ಆ ಕುಟುಂಬದ ಏನು ಪ್ರಯೋಜನ? ಎಲ್ಲರೂ ಜೊತೆಯಾಗಿರ್ತಾರೆ, ಎಲ್ಲರೂ ಒಬ್ಬರಿಗೊಬ್ಬರು ಸಹಾಯವನ್ನು ಮಾಡ್ತಾರೆ. ಒಬ್ಬರು ಅನಾರೋಗ್ಯದಿಂದ ಇದ್ದರೆ ಇನ್ನೊಬ್ಬರು ಕೆಲಸವನ್ನು ಮಾಡ್ತಾರೆ. ಬರೀ ಸಣ್ಣ ಕುಟುಂಬ ಆಗಿದ್ರೆ ಏನಾಗ್ತದೆ, ಅಲ್ಲಿ ಜನರು ಕಡಿಮೆ ಜನರು ಇರ್ತಾರೆ. ಈಗ ತಂದೆ ತಾಯಿ ಮಗ, ತಂದೆ ತಾಯಿ ಮಕ್ಕಳು ಮಾತ್ರ ಇರುವಂಥ ಕುಟುಂಬದಲ್ಲಿ ಹೆಚ್ಚು ಜನ ಇರುವುದಿಲ್ಲ. ಒಂದು ವೇಳೆ ಅನಾರೋಗ್ಯಕ್ಕೆ ಬಿದ್ದಂಥ ಸಂದರ್ಭದಲ್ಲಿ ಎಲ್ಲರೂ ಮನೆಯಲ್ಲಿರಬೇಕು, ಉದ್ಯೋಗ ಇರುವುದಿಲ್ಲ, ತುಂಬ ಕಷ್ಟ ಪರಿಸ್ಥಿತಿ ಉಂಟಾಗ್ತದೆ. ಅದೇ ತುಂಬು ಕುಟುಂಬದಲ್ಲೇ ಆಗಿದ್ದರೆ ಎಲ್ಲರೂ ಸಹಾಯ ಮಾಡ್ತಾರೆ, ಒಬ್ಬರಿಗೊಬ್ಬರು ಸಹಾಯ ಹಸ್ತವನ್ನು ನೀಡ್ತಾರೆ, ಯಾವುದೇ ತೊಂದರೆ ಆಗುವುದಿಲ್ಲ, ಈ ರೀತಿಯದು. ಇನ್ನು ಅದರ ಅನಾನುಕೂಲತೆಗಳು ಏನು ಅಂತ ಕೇಳಿದಾಗ ಅಲ್ಲಿ ಜಗಳಗಳೆಲ್ಲ ಆದಾಗ ಇಡೀ ಕುಟುಂಬವೇ ಜಗಳವನ್ನು ಮಾಡಬೇಕಾಗ್ತದೆ. ಆ ರೀತಿಯ ಒಂದು ನಮ್ಮ ಸುತ್ತಮುತ್ತಲಾಗುವಂಥ ವಿಚಾರಗಳನ್ನು ನೆನಪಲ್ಲಿಟ್ಕೊಂಡು ಸಮಾಜಶಾಸ್ತ್ರದ ಪರೀಕ್ಷೆಯನ್ನು ಬರೆಯಿರಿ ಸ್ನೇಹಿತರೆ. ಯಾರೆಲ್ಲ ಓದ್ತಾ ಇದ್ದೀರೋ ನಿಮ್ಮ ಅಭ್ಯಾಸವನ್ನು ಮುಂದುವರಿಸಿ. ಹಾಗೆಯೇ ನಿಮ್ಮ ನೀವು ಯಾವುದೇ ರೀತಿಯ ಚಿಂತೆ ಇಲ್ಲದೆ ಪರೀಕ್ಷೆಯನ್ನು ಬರೆಯಿರಿ. ಚಿಂತೆ ಮಾಡಬೇಡಿ, ನನಗೆ ಓದಿ ಆಗಲಿಲ್ಲ, ಇನ್ನೂ ಓದಲಿಕ್ಕೆ ಎಷ್ಟಿದೆ, ಈ ಪುಸ್ತಕ ತುಂಬ ಓದಲಿಕ್ಕಿದೆ, ಇಷ್ಟು ಪುಸ್ತಕವನ್ನು ಓದಿ ನಾನು ಯಾವ ರೀತಿ ಪರೀಕ್ಷೆಯನ್ನು ಬರೆಯುವಂಥದ್ದು ಅಂತ ಚಿಂತೆಯನ್ನು ಬಿಟ್ಟು ಆ ಜನರಲ್ ಆಗಿರುವಂತಹ ವಿಚಾರಗಳನ್ನು ನೀವೇ ಅರ್ಥ ಮಾಡಿಕೊಂಡು ಬರೀರಿ. ಇನ್ನಷ್ಟು ಈಗ ನಿಮಗೆ ಸಮಯಾವಕಾಶ ಸ್ವಲ್ಪ ಇದೆ ಅಂತಾದರೆ ಅವರು ಕೊಟ್ಟಿರುವಂಥ ಸಮಾಜಶಾಸ್ತ್ರಜ್ಞರು ಏನು ಹೇಳಿದ್ದಾರೆ ಅದನ್ನೆಲ್ಲ ಸ್ವಲ್ಪ ಕಲೀರಿ. ಯಾಕಂದರೆ ಅದನ್ನು ನಮ್ಮ ಸ್ವಂತ ವಾಕ್ಯದಲ್ಲಿ ಬರೀಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ನೀವು ಸ್ವಂತ ವಾಕ್ಯದಲ್ಲಿ ಬರೆದ್ರೆ ಅದು ತಪ್ಪಾಗ್ತದೆ, ಸಂಪೂರ್ಣ ತಪ್ಪಾಗ್ತದೆ. ಅದರಿಂದ ಸಮಾಜಶಾಸ್ತ್ರಜ್ಞರು ಹೇಳಿರುವಂತಹ ಸಿದ್ಧಾಂತಗಳಿರ್ಬೋದು, ಅವರು ಹೇಳಿರುವಂತಹ ನಿಯಮಗಳಿರ್ಬೋದು, ಅದನ್ನೆಲ್ಲ ಅವರು ಕೊಟ್ಟ ರೀತಿಯಲ್ಲಿ ನಾವು ಬರಿಬೇಕಾಗ್ತದೆ. ಅದರಿಂದ ಅದನ್ನು ಸ್ವಲ್ಪ ಯೋಚನೆ ಮಾಡಿಕೊಂಡು ಬರೀರಿ. ಅದರಿಂದ ಸಮಾಜಶಾಸ್ತ್ರ ಪರೀಕ್ಷೆಯನ್ನು ಯಾವುದೇ ಚಿಂತೆ ಇಲ್ಲದೆ ನೀವು ಜನರಲ್ ಆಗಿ ನಿಮ್ಮ ಸುತ್ತಮುತ್ತಲು ಆಗುವಂತಹ ವಿಚಾರಗಳ ಪ್ರಶ್ನೆಗಳನ್ನೇ ಆಯ್ಕೆ ಮಾಡಿಕೊಂಡು ಬರೀರಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.